ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಮುಸ್ಲಿಮರನ್ನ ಕಡೆಗಣಿಸುತ್ತಿದೆ ಎಂದು ನಗರಸಭೆ ಮಾಜಿ ಸದಸ್ಯ ಮೊಹಮ್ಮದ್ ಶಫೀಕ್ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಸ್ಥಳೀಯ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಇದುವರೆಗೂ ಕ್ಷೇತ್ರದಲ್ಲಿ ಮುಸ್ಲಿಮರಿಗೆ ಕನಿಷ್ಠ ಪಕ್ಷ ಎಂದು ಶಾದಿ ಮಹಲ್ ಕಟ್ಟಿಸಿಲ್ಲ, ಜತೆಗೆ ಮುಸ್ಲಿಂ ಮುಖಂಡರಿಗೆ ಯಾವುದೇ ಗೌರವ ಕೊಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ನಗರಸಭೆ ಸದಸ್ಯರಿಗೆ ಇದುವರೆಗೂ ನಗರಸಭೆ ಪೌರಾಯುಕ್ತ ಗೌರವ ಧನವನ್ನ ಕೊಟ್ಟಿಲ್ಲ ಎಂದು ನಗರಸಭೆ ಸದಸ್ಯ ಮೊಹಮ್ಮದ್ ಶಫೀಕ್ ಆರೋಪ ಮಾಡಿದ್ದಾರೆ. ನಾವು ಜನರ ಸೇವೆ ಮಾಡಲು ಆಯ್ಕೆಯಾದಂತ ಜನಪ್ರತಿನಿಧಿಗಳು, ಆದರೆ ಇದುವರೆಗೂ ಎಂಟು ತಿಂಗಳ ಗೌರವಧನ ಸಿಕ್ಕಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ರೆ ಅಕೌಂಟ್ ಸರಿಯಾಗಿಲ್ಲ ಅಂತ ಉಡಾಫೆ ಹೇಳಿಕೆಗಳನ್ನ ಕೊಡುತ್ತಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಗೌರವಧನ ಕೊಟ್ಟಿಲ್ಲ ಎಂದರೆ ನಗರಸಭೆ ಮುಂದೆ ಧರಣಿ ಕುಳಿತುಕೊಳ್ಳುವುದಾಗಿ ಹೇಳಿದ್ರು.
ಬೇಕಾಬಿಟ್ಟಿಯಲ್ಲಿ ಸುಮಾರು ಮಾತಾಡ್ ಮಾತಾಡ್ತಾರೆ, ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ಆ ಮಾತಾಡಿದ್ರೆ ನಗರಸಭೆಯಲ್ಲಿ ಅಕೌಂಟಲ್ಲಿ ಕೋಟಿ ಕೋಟಿಗಳು ದುಡ್ಡಿದೆ ಅಂತಾರೆ. ಆ ಕೋಟಿಗಳು ದುಡ್ಡು ಇರೋದೋ ಅಥವಾ ಕೋಟಿಗಳು ಇರೋದೋ ಗೊತ್ತಿಲ್ಲ ಅಕೌಂಟ್ಗಳಲ್ಲಿ. ಈಗವರೆಗೂ ನಮ್ಮ ಗೌರವಧನ ಕೊಟ್ಟಿಲ್ಲ ಕಮಿಷನರ್ ಅವರು. ಕೇಳಿದ್ರೆ ಅಕೌಂಟ್ಗಳು ಸರಿ ಇಲ್ಲ ಅಂತ ಯಾರಿಗೂ ಹೇಳ್ತಾರಂತೆ. ಒಬ್ಬ ಮಾಧ್ಯಮ ಮಿತ್ರ ಸ್ನೇಹಿತನಿಗೆ ಅಕೌಂಟ್ಗಳು ಸರಿ ಇದ್ದಿದ್ರೆ ಹದಿನಾರು ಸಾವಿರ ರೂಪಾಯಿ ಹೇಗೆ ಬರ್ತದೆ, ಕೆಲವ್ರಿಗೆ ಮೂವತ್ತೆರಡು ಸಾವಿರ ಹೇಗೆ ಬರ್ತದೆ, ಇವೆಲ್ಲ ಗಮನಿಸ್ಬೇಕು. ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂತವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತಗೊಂಡಿರೋರಲ್ಲ, ನಾವು ಸೇವೆ ಮಾಡಿರುವಂತವ್ರು. ಆ ಸೇವೆ ಮಾಡಿರೋದ್ರಿಂದ ನಮ್ಗೆ ಸರ್ಕಾರ ಗುರುತಿಸಿ ನಮ್ಗೆ ಗೌರವಧನವನ್ನು ಕೊಡತ್ತೆ. ಆ ಗೌರವಧನ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನ್ ಮಾತಾಡ್ಬೇಕು ಹೇಳಿ? ಲೈಟ್ಗಳು ಹೋದ್ರೆ ಕೇಳಬಾರ್ದು, ಮೋರಿಗಳು ಫುಲ್ ಆಗಿದ್ರೆ ಕೇಳಬಾರ್ದು, ಕಸ ಇದ್ರೆ ಕೇಳಬಾರ್ದು, ಚಿಂತಾಮಣಿ ಏನಾದ್ರೂ ಕೇಳಬಾರ್ದು, ಹೇಳಬಾರ್ದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವ್ರಿಗೆ ಕಾನ್ಫರೆನ್ಸ್ಗಳು ಮಾಡಕ್ಕೆ ಯಾರ ಅಧಿಕಾರ ಕೊಟ್ರು? ಏನ್ ಡಿ ಸಿ ಪರ್ಮಿಷನ್ ಕೊಟ್ರ? ಪ್ರೆಸ್ ಮೀಟ್ಗಳು ಮಾಡಕ್ಕೆ ಅಥವಾ ಮಿನಿಸ್ಟರ್ಗಳು ಕೊಟ್ರ? ಪದೇ ಪದೇ ಏನ್ ಅನ್ಕೊಂಡಿದ್ದಾರೆ ಇವರು? ಏನಾದ್ರೂ ಸರ್ಕಾರಿ ಅಧಿಕಾರಿ, ಇವ್ರ ಲಿಮಿಟ್ ಏನಂದ್ರೆ ಕೆಲಸ ಮಾಡಿ ಇವ್ರ ಹತ್ರ ಸಂಬಳ ತಗೊಳ್ಳೋಂಥದ್ದು ಸರ್ಕಾರದಿಂದ. ನಾವೆಲ್ಲ ಜನಪ್ರತಿನಿಧಿಗಳು, ನಾವೆಲ್ಲ ಸೇವೆ ಮಾಡೋರು. ಹಾ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ, ನಾನು ಪದೇ ಪದೇ ಹೇಳ್ತೀನಿ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ ರಾಜಕೀಯ ವ್ಯಕ್ತಿಗಳ ತರ ಮಾತಾಡ್ಬೇಕಾದ್ರೆ ಸಂವಿಧಾನದಲ್ಲಿ ಹಕ್ಕಿದೆ. ಆಚೆ ಬಂದು ರಾಜೀನಾಮೆ ಕೊಟ್ಬಿಟ್ಟು ರೆಡಿ ಆಗ್ಲಿ, ನಗರಸಭೆಗಾದ್ರೂ ಆಗ್ಲಿ, ಝೆಡ್ ಪಿಗಾಗ್ಲಿ, ಟಿ ಪಿ ಎಸ್ ಆಗ್ಲಿ, ಗ್ರಾಮ ಪಂಚಾಯತ್ ಆಗ್ಲಿ, ರೆಡಿ ಆಗಿ ಬರ್ಲಿ, ನೋಡೋಣ. ಅಲ್ಲಿ ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಏನಾದ್ರ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಅವೆಲ್ಲ ನಡೆಯೋದಿಲ್ಲ. ಫಸ್ಟ್ ನಮ್ ಗೌರವಧನ ಕೊಡ್ಬೇಕು. ಇಲ್ದಿದ್ರೆ ಎರಡ್ ಮೂರು ದಿವಸದಲ್ಲಿ ನಾನು ಧರಣಿ ಕುಟ್ಕೊಂತೀನಿ ಅಲ್ಲಿ ಆಫೀಸ್ ಮುಂದೆ.
ಎಷ್ಟು ತಿಂಗಳು ಗೌರವಧನ ನಿಮಗೆ?
ಸರ್, ಎಂಟು ತಿಂಗಳಲ್ಲಿ ಗೌರವಧನ ಕೊಡ್ಬೇಕಾಗಿತ್ತು. ಆ ಎಂಟು ತಿಂಗಳಲ್ಲಿ ಕೆಲವ್ರಿಗೆ ಆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರು ಮೂವತ್ತೆರಡು ಸಾವಿರ ಹಾಕವ್ರೆ, ನಮಗೆ ಹದಿನಾರು ಸಾವಿರ ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ಲ, ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನ್ ಬೇಕಾದ್ರೂ ಮಾಡ್ಕೊಂತಾರೆ, ನಮ್ ಕೇಳಿದ್ರೆ ಕೊಡ್ತೀನಂತ. ಅಂದ್ರೆ ನೆಗ್ಲಿಜೆನ್ಸಿ, ಪ್ರತಿಯೊಂದು ನೆಗ್ಲಿಜೆನ್ಸಿ. ಎಷ್ಟ್ ದಿವಸ ಈ ರೀತಿ ನಡೆಯುತ್ತೆ? ಏನ್ ತುಗ್ಲಕ್ ದರ್ಬಾರ, ಆ ಹಿಟ್ಲರ್ ಶಾಹಿ ದರ್ಬಾರ? ಇನ್ನ ಹದಿನಾರು ಸಾವಿರ ಬರ್ಬೇಕು, ಇನ್ನ ಜಾಸ್ತಿ ಬರ್ಬೇಕು. ಇವ್ರು ಹೇಳೋ ಪ್ರಕಾರ ಎಂಟು ತಿಂಗಳಿಂದ ಅಂದ್ರೆ ಹದಿನಾರು ಸಾವಿರ ಬರ್ಬೇಕು.